ಜೈ ಭೀಮ್ ಬಂಧುಗಳೇ, ಏನು ಧಾರವಾಡ ಜಿಲ್ಲೆಯಲ್ಲಿ ದಲಿತರ ಮನೆಗೆ ನುಗ್ಗಿ ಸುಮಾರು 6 ಜನಕ್ಕೆ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥ ಕಿಡಿಗೇಡಿಗಳಿಗೆ ನನ್ನ ಧಿಕ್ಕಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಸಮಾಜ ಕಲ್ಯಾಣ ಸಚಿವರಾಗಿರ್ಬೋದು, ನಿಮಗೆ ನಾಚಿಕೆ ಆಗ್ಬೇಕಾಯ್ತದೆ. 7 ತಿಂಗಳದ ಗರ್ಭಿಣಿನ ಮನೆ ನುಗ್ಗಿ ಮರ್ಯಾದೆ ಹತ್ಯೆ ಮಾಡಿ ಕೊಚ್ಚಿ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಏನು ಮಾಡ್ತಿದೆ ಸ್ವಾಮಿ? ಇವತ್ತು ದಲಿತರ ಮನೆಗೆ ನುಗ್ಗಿ 6 ಜನನ ಹಲ್ಲೆ ಮಾಡಿದ್ದಾರೆ. 6 ಜನ ಹಲ್ಲೆ ಮಾಡಿ ಆಲ್ರೆಡಿ ಇವತ್ತು ಒಂದು ಮಹಿಳೆ ಏನು ಸತ್ತಿ, ಇನ್ನು 6 ಜನ ಸಾವು ಬದುಕಿನ ಮೇಲೆ ಹೋರಾಟ ಮಾಡ್ತಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತೀರಾ, ನಾನು ಅಹಿಂದ ನಾಯಕ, ದಲಿತ ನಾಯಕ, ದಲಿತರ ಪರವಾಗಿದ್ದೀವಿ ಅಂತೇಳಿ. ಇವತ್ತು ಇಂಥ ಒಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಚ್ಚಿ ಬೀಳುವಂಥ ಒಂದು ದೊಡ್ಡ ಘಟನೆ ಆಗಿದ್ರು ಕೂಡ ಇವತ್ತು ಮುಖ್ಯಮಂತ್ರಿ ಬಂದಿಲ್ಲ ಸ್ಥಾನಕ್ಕೆ, ಆಯ್ತಾ, ಗೃಹ ಮಂತ್ರಿ ಬಂದಿಲ್ಲ, ಸಮಾಜ ಕಲ್ಯಾಣ ಸಚಿವರು ಬಂದಿಲ್ಲ, ಅಲ್ಲಿ ಸಂಬಂಧಪಟ್ಟ DCನೂ ಬಂದಿಲ್ಲ. ಎಂಥ ಪರಿಸ್ಥಿತಿ ರೀ, ಎಂಥ ಸರ್ಕಾರ ರೀ ನಿಮ್ಮದು? ಎಂಥ ಸರ್ಕಾರದಲ್ಲಿ ನಾವು ಈ ನಿಮಗೆ ಓಟ್ ಹಾಕ್ಬಿಟ್ಟು ಇವತ್ತು ನಮ್ಮ ಜನನ ಕೊಚ್ಚಿ ಕೊಲೆ ಮಾಡಿದ್ರು ಕೂಡ ಬಂದು ಕೇಳೋಕ್ಕೆ ನಿಮಗೆ ಒಂದು ಸಾಂತ್ವನ ಹೇಳೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಇಂಥ ಸರ್ಕಾರ ಇದ್ದಷ್ಟು ಬಿಟ್ಟರೆ ಎಷ್ಟು? ಇವತ್ತು 2025 ಇಸ್ವಿಲಿ ಜಾತಿ ಜಾತಿ ಅಂತ ಸಾಯ್ತಿರಲ್ರಿ ಇವತ್ತು ತನಕನು. ಯಾವ್ದ್ರಿ ಜಾತಿ? ಅಂದರೆ ಶೆಡ್ಯೂಲ್ ಕ್ಯಾಸ್ಟ್ ಅವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡ್ಕೊಳ್ಳೇಬಾರ್ದಾ? ಲವ್ ಮ್ಯಾರೇಜ್ ಮಾಡ್ಕೊಳ್ಳೇಬಾರ್ದಾ? ಇಂಥ ಒಂದು ಕಾಲಘಟ್ಟದಲ್ಲಿ ಆಯ್ತಾ 2025 ಇಸ್ವಿಯಲ್ಲಿ ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಮನೆ ನುಗ್ಗಿ, ದಲಿತರ ಮನೆ ನುಗ್ಗಿ ಮಾರಣಾಂತಿಕ ಹಲ್ಲೆ ಮಾಡಿ ಹೊಡೆದು ಬಡ್ದು ಕತ್ತರಿಸಾಕಿ ಕೊಲೆ ಮಾಡಿದ್ರು ಕೂಡ ಮಾದೇವಪ್ಪನವರೇ, ನಿಮಗೂ ಸ್ವಲ್ಪ ಆದರೂ ಸ್ವಲ್ಪ ಕನಿಕನ ಇರಲ್ವಾ? ನಿಮ್ಮನ್ನು ಸಮಾಜ ಕಲ್ಯಾಣ ಇಲಾಖೆ ಸಚಿವರಂತ ಮಾಡಿದ್ದಾರೆ. ಒಂದು ದಲಿತ ಮನೆಗೆ ನುಗ್ಗಿ 6 ಜನಕ್ಕೆ ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಮಾಡಿರ್ತಾರೆ. ನೀವು ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಒಂದು ಕುಟುಂಬಕ್ಕೆ ಸಾಂತ್ವನ ಹೇಳೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂದರೆ ನಿಮ್ಮಂಥ ನಾಲ್ಕು ಸಚಿವರು ಇಲ್ಲಿರೋದೇ ವೇಸ್ಟ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಯಿತಾ? ಮಾನ್ಯ ಗೃಹ ಮಂತ್ರಿಗಳು ಅಷ್ಟೇ, ತಕ್ಷಣ ನೀವೊಬ್ಬರು ದಲಿತರಾಗಿ, ದಲಿತ ಗೃಹ ಮಂತ್ರಿಯಾಗಿ ದಲಿತರ ಮನೆ ನುಗ್ಗಿ ಹಲ್ಲೆ ಮಾಡ್ತಾರೆ, ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಬಂದೆ ಅಲ್ಲಿ ನೋಡೋಂಥದ್ದು ನಿಮಗೆ ಒಂದು ಮನಸ್ಥಿತಿ ಇಲ್ಲ ಅಂತ ಹೇಳಿದ್ರೆ ಇವೆಲ್ಲ ನೋಡ್ತಿರೋ ಬಹುಶಃ ನಮಗೆ ಎಲ್ಲೋ ಒಂದು ಕಡೆ ನಮ್ಮ ಹೋರಾಟಗಾರ ತುಂಬ ನೋವಾಗುತ್ತೆ. ಯಾಕಂದರೆ ಆಳುವಂಥ ಸರ್ಕಾರ ನಾವು ದಲಿತರ ಪರವಾಗಿದ್ದೀವಿ, ದಲಿತರಿಗೆ ರಕ್ಷಣೆ ಕೊಡ್ತೀವಿ, ದಲಿತರಿಗೆ ಸಂಬಂಧಪಟ್ಟಂಥ ಎಲ್ಲ ಥರ ನಾವು ಸೌಕರ್ಯಗಳು ಮಾಡ್ತೀವಿ ಅಂತ ಇಷ್ಟೆಲ್ಲ ಮಾಧ್ಯಮಗಳಲ್ಲಿ ನೀವು ವಿಧಾನಸೌಧದಲ್ಲಿ ನೀವು ಕೊಚ್ಕೊಳ್ತೀರಲ್ಲ. ಇವತ್ತು ನೋಡಿ, ಹಿಂದೆ ಕಂಬಾಲ್ಪಲ್ಲಿಗೆ ಮನೆ ನುಗ್ಗಿ ಸುಮಾರು 7 ಜನ ದಲಿತರ ಮನೆಯಲ್ಲೇ ಸುಟ್ಟಾಕಿದ್ರು. ಅವತ್ತಿದ್ದಂಥ ಹೋಮ್ ಮಿನಿಸ್ಟ್ರು ಇದೇ ಮಲ್ಲಿಕಾರ್ಜುನ್ ಖರ್ಗೆಯವರು. ಅವತ್ತು ನನ್ನ ಜನಕ್ಕೆ ನ್ಯಾಯ ಸಿಕ್ಕಿಲ್ಲ. ಇವತ್ತು ರೂಲಿಂಗ್ ಗೌರ್ಮೆಂಟ್ ಪರಮೇಶ್ವರು ದಲಿತ ಗೃಹ ಮಂತ್ರಿಗಳು, ಆದರೆ ಇವತ್ತು ದಲಿತರ ಮನೆ ನುಗ್ಗಿ ಕೊಲೆ ಮಾಡಿದ್ರು ಕೂಡ ಇವತ್ತು ನಮ್ಗೆ ನ್ಯಾಯ ಸಿಗ್ತಲ್ಲ. ಯಾವ ಮಂತ್ರಿಗಳು ಬಂದು ಆ ಕುಟುಂಬಕ್ಕೆ ಬಂದು ಏನು ಹಿಂಗೆಲ್ಲ ಆಗಿದೆಲ್ಲ, ಇಷ್ಟೆಲ್ಲ ಆಗಿದೆಲ್ಲ ಅಂತೇಳಿ ಒಂದು ಸಾಂತ್ವನ ಹೇಳೋಷ್ಟು ನಿಮಗೆ ಮನಸ್ಥಿತಿ ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಇದನ್ನು ಅಂಬೇಡ್ಕರ್ ಸೇನೆ ಖಂಡಿಸ್ತದೆ. ಆ ನಿಟ್ಟಲ್ಲಿ ನಾವು ಹೇಳೋದಷ್ಟೇ, ಅಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಕಚೇರಿ, ಜಿಲ್ಲಾಡಳಿತ ಅಂದ್ರೆ ಏನು, ಆ ಜಿಲ್ಲೆಯಲ್ಲಿ ಯಾವುದೇ ಒಂದು ಘಟನೆ ಆದರೂ ಕೂಡ ಅಲ್ಲಿ ಬಂದಂಥ ಜಿಲ್ಲಾಧಿಕಾರಿಗಳು ಅಲ್ಲಿ ಬಂದ ಕೂಡಲೇ ಸ್ಥಳ ಪರಿಶೀಲನೆ ಮಾಡಿ, ಮಾಜರ್ ಮಾಡಿ, ಅಲ್ಲಿರ್ತಕ್ಕಂಥ ರಕ್ಷಣೆ ಕೊಡಬೇಕು. ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡೋಂಥ ಕೆಲಸ ಮಾಡಬೇಕು. ಒಬ್ಬನ ಅರೆಸ್ಟ್ ಮಾಡಿದ್ದಾರೆ, 6 ಜನ ಅರೆಸ್ಟ್ ಮಾಡಿದ್ದಾರೆ, ಇನ್ನೂ 11 ಜನನ ಅರೆಸ್ಟ್ ಮಾಡಿಲ್ಲ. ಇನ್ನೂ 11 ಜನ ಅರೆಸ್ಟ್ ಮಾಡಿಲ್ಲ. ಈಗಲೂ 5 ಜನ ಪಾಪ ಹಾಸ್ಪಿಟ್ಲಲ್ಲಿ ಸಾವು ಬದುಕಿನ ಬಗ್ಗೆ ಹೋರಾಟ ಮಾಡ್ತಿದ್ದಾರೆ. ಆಯಿತಾ? ಇವತ್ತು ನಮ್ಮ ಏನು ಮಹಿಳಾ ಆಯೋಗ ಲಾಲ್ ನಾಗಲಕ್ಷ್ಮಿ ಮೇಡಮ್ ಅವರು, ನೀವು ಎಲ್ಲ ಕಡೆ ಹೋಗ್ತೀರಾ, ಆಯಿತಾ, ಎಲ್ಲ ಕಡೆ ಹೋಗ್ತೀರಾ, ಎಲ್ಲ ಕಾರ್ಯಕ್ರಮ ಹೋಗ್ತೀರಾ, ವಿಡಿಯೋ ಮಾಡ್ತೀರಾ, ಫೋಟೋ ಹಾಕ್ತೀರಾ. ಯಾಕೆ ದಲಿತ ಕುಟುಂಬ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಅಲ್ವಾ? ಹಾಂ, ಯಾಕೆ ಹೆಣ್ಣು ಮಕ್ಕಳು ಪರವಾಗಿದ್ದೀರ ಅಂತ ಹೇಳ್ತೀರಲ್ವಾ? 9 ವರ್ಷದ ಒಂದು ಗರ್ಭಿಣಿ ಹೆಣ್ಣು ಮಕ್ಕಳನ್ನ ಕೊಚ್ಚಿ ಕೊಲೆ ಮಾಡ್ತಾರಲ್ವಾ, ಇದು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಅಲ್ವಾ? ಹಾಂ, ಅಂದರೆ ನೀವು ಎಲ್ಲಿ ಬರೀ ಫಂಕ್ಷನ್ ಹೋಗೋದು, ಹಾರಗಳು ಹಾಕ್ಸ್ಕೊಳ್ಳೋದು, ಅದನ್ನು ನೀವು ಎಕ್ಸ್ಪೋಸ್ ಮಾಡೋ ಅಷ್ಟೇ ಬಿಟ್ಟರೆ ನಿಜವಾಗ್ಲೂ ನೀವು ಹೆಣ್ಮಕ್ಳು ಪರವಾಗಿ ಇದ್ದಿದ್ರೆ ಈ ಒಂದು ಘಟನೆ ಕೂಡಲೇ ಹೋಗಿ ನೀವು ಸ್ಪಂದಿಸ್ತಾ ಇದ್ರಿ. ಆಯಿತಾ? ಅಲ್ಲಿರ್ತಕ್ಕಂಥ ಕುಟುಂಬಕ್ಕೆ ರಕ್ಷಣೆ ಕೊಡ್ತಾಯಿದ್ರಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸ್ವಾಮಿ ದಲಿತರಿಗೆ ರಕ್ಷಣೆ ಇಲ್ಲ. ದಲಿತರ ಬಗ್ಗೆ ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ, ಸುಲಿಗೆ ಪ್ರತಿನಿತ್ಯನೂ ನಡೀತಾ ಇದೆ. ಆಯಿತಾ? ಪ್ರತಿನಿತ್ಯ ನಡೀತಾ ಇದೆ. ಇವತ್ತು ಏನು ಧಾರವಾಡ ಜಿಲ್ಲೆಯಲ್ಲಿ ಇಂಥ ಒಂದು ಘಟನೆ ಆಗಿದೆ, ಇಡೀ ಉತ್ತರ ಕರ್ನಾಟಕಕ್ಕೆ, ಇಡೀ ಕರ್ನಾಟಕದ 31 ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ದಲಿತರಿಗೆ ಒಂದು ರೀತಿ ಭಯದ ಒಂದು ವಾತಾವರಣ ಆಗಿದೆ. ಹಳ್ಳಿಗಳಲ್ಲಿ ಇವತ್ತು ಎಷ್ಟೋ ಜನ ಪಾಪ ದಲಿತರನ್ನ ದೇವಸ್ಥಾನಗಳ ಪ್ರವೇಶ ಮಾಡೋಕ್ಕೆ ಬಿಟ್ಟಲ್ಲ, ಕೆರೆ ಬಾಯಲ್ಲಿ ನೀರು ಮುಟ್ಟಕ್ಕೆ ಬಿಡಲ್ಲ. ಎಲ್ಲಿಂದಲೂ ಕ್ಯಾಸ್ಟಿಸಮು, ಜಾತಿ ಜಾತಿ ಹೆಸರು ನಿಂದನೆ ಮಾಡೋದು, ಕೊಲೆ ಮಾಡೋದು, ದೌರ್ಜನ್ಯ ಮಾಡೋದು. ಆಯಿತಾ? ಏನು ಸಮಾಜಕ್ಕಲ್ಲಿ ಇಲ್ಲಕ್ಕೆ ಏನು ರಕ್ಷಣೆ ಕೊಡ್ತೀರ ನೀವು? ಏನು ಮಾಡ್ತಿದ್ರೆ ಹೇಳಿ? ಇವತ್ತು ದಲಿತರಿಗೋಸ್ಕರ ಇವತ್ತು ನೀವು ನೂರಾರು ಕೋಟಿ ಬಜೆಟ್ನ ಎತ್ತಿಟ್ಬಿಟ್ಟಿದ್ದೀನಿ, ದಲಿತರನ್ನ ಉದ್ಧಾರ ಮಾಡ್ತೀವಿ ಅಂತೆಲ್ಲ ಹೇಳಿಕೆಗಳು ಕೊಡ್ತಿರಲ್ಲ ಸ್ವಾಮಿ. ಎಲ್ಲಿ ಇಂಥ ಒಂದು ಘಟನೆ ಆದಾಗ ಮೊನ್ನೆ ಮುಖ್ಯಮಂತ್ರಿಗಳು ಬಂದಿಲ್ಲ, ಉಪಮುಖ್ಯಮಂತ್ರಿ ಬಂದಿಲ್ಲ, ಸಚಿವರು ಬಂದಿಲ್ಲ, ಗೃಹ ಸಚಿವರು ಬಂದಿಲ್ಲ, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಬಂದಿಲ್ಲ. ನಿಜವಾಗ್ಲೂ ಯಾವ ಥರ ಒಂದು ಅಂದರೆ ಪರಿಸ್ಥಿತಿ ನಾವು ಬದುಕ್ತಾ ಅಂತ ಹೇಳಿದ್ರೆ ಒಂದು ರೀತಿ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಆ ನಿಟ್ಟಲ್ಲಿ ಅಂಬೇಡ್ಕರ್ ಸೇನೆ ನಾವು ಒತ್ತಾಯ ಮಾಡೋದಿಷ್ಟೇ, ಕೂಡಲೇ ಆ ಕುಟುಂಬಕ್ಕೆ ಏನು ಅನ್ಯಾಯ ಆಗಿದೆ, 5 ಜನ ಸಾವು ಮಧ್ಯೆ ಬಗ್ಗೆ ಹೋರಾಟ ಮಾಡೋಣ, ರಕ್ಷಣೆ ಮಾಡಬೇಕು. ಮತ್ತು ಆ ಕುಟುಂಬಕ್ಕೆ ಸರ್ಕಾರ ಸಂಪೂರ್ಣವಾಗಿ ಸಹಕಾರ ಮಾಡಿ ಅವ್ರು ಸಂಬಂಧಪಟ್ಟ ಯಾರ್ಯಾರು ಅವ್ರಿಗೆ ಹಲ್ಲೆಗಳನ್ನ ಮಾಡಿರ್ತಾರೆ, ಯಾರ್ಯಾರು ಮನೆಯನ್ನು ಗಲಾಟೆ ಮಾಡಿರ್ತಾರೆ, ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಿ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಆ ಕುಟುಂಬಕ್ಕೆ ಸರ್ಕಾರದಿಂದ ರಕ್ಷಣೆ ಕೊಡೋ ಅನುದಾನ ಕೊಡಬೇಕಂತೇಳಿ ಅಂಬೇಡ್ಕರ್ ಸೇನೆ ಪಿ ಮೂರ್ತಿ ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಆ ನಿಟ್ಟಲ್ಲಿ ಇವತ್ತು ದಲಿತರ ಮನೆಗೆ ನುಗ್ಗಿ ಕೊಲೆ ಮಾಡಿದ್ರು ಕೂಡ, ದಲಿತರ ನುಗ್ಗಿ ಹಲ್ಲೆ ಮಾಡಿದ್ರು ಕೂಡ ಯಾವುದೇ ಸರ್ಕಾರ ಚಕರ್ ಎತ್ತಲ್ಲ ಅಂತ ಹೇಳಿದ್ರೆ ನೋಡಿ, ಆ ಕುಟುಂಬ ನೋಡಿದ್ರೆ ನಮಗೊಂದು ರೀತಿ ಕಣ್ಣೀರು ಬರ್ತದೆ ರೀ. ಯಾಕ್ರಿ ದಲಿತರು ನಾವು ಮನುಷ್ಯರಲ್ವೇನ್ರಿ? ಹಾಂ, ಇವತ್ತು ಸಂವಿಧಾನ ಬದ್ಧವಾದ ಭಾಷಣ ಮಾಡ್ತೀರಾ, ನಾವು ಸಂವಿಧಾನ ಉಳ್ಸೋಕ್ಕಿದ್ದೀವಿ, ದಲಿತರ ರಕ್ಷಣೆ ಮಾಡೋಕ್ಕಿದ್ದೀವಿ, ಎಲ್ಲ ಥರದ ನೀವು ಮಾತುಗಳನ್ನ ಮಾತಾಡ್ತೀರಲ್ಲ, ಎಲ್ಲಿ ಮಾಡಿದ್ರ ಸ್ವಾಮಿ ದಲಿತರಿಗೆ ರಕ್ಷಣೆಗಳನ್ನ ನೀವು ಎಲ್ಲಿ ಮಾಡಿದ್ರೆ ಹೇಳಿ? ಪಾಪ ಆ ಹುಡುಗಿ, ಆ ಹುಡುಗ ಪಾಪ ಇಷ್ಟಪಟ್ಟು ಲವ್ ಮ್ಯಾರೇಜ್ ಆಗಿ ಸುಮಾರು 1 ವರ್ಷ ಆಯಿತು, 7 ತಿಂಗಳ ಗರ್ಭಿಣಿಯ ಹೆಣ್ಮಗಳು ಆಯಿತಾ. ಆ 7 ತಿಂಗಳ ಗರ್ಭಿಣಿ ಹೆಣ್ಮಗಳನ್ನ ಬಂದು ಏಕಾಏಕಿ ಕೊಚ್ಚಾಕ್ತಾರೆ ಅಂತ ಹೇಳಿದ್ರೆ ಇವತ್ತಿನ ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಸಿಸ್ಟಮ್ ಆಗಿರ್ಬೋದು, ಸರ್ಕಾರದ ವ್ಯವಸ್ಥೆಗಳಾಗಿರ್ಬೋದು, ಎಲ್ಲಿ ಹೋಗಿದೆ ಅನ್ನೋದು ನಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ದಯವಿಟ್ಟು ಕೂಡಲೇ ಆ ಸ್ಥಳಕ್ಕೆ ನೀವು ಬರಬೇಕು. ಇವತ್ತು ಯಾರೋ ಒಬ್ಬರು ಎಲ್ಲೋ ಒಂದು ಕಡೆ ಹಿಂದೂ ಮುಸ್ಲಿಂ ಗಲಾಟೆ ಆಗ್ಬಿಡ್ತು, ಯಾರೋ ಸತ್ತೋರು ಅಂತ ಹೇಳ್ಬಿಟ್ಟು ಎಷ್ಟು ಜನ ಮಂತ್ರಿಗಳು, MLAಗಳು ಅವ್ರ ಮನೆ ಬಾಗಿಲಿಗೆ ಹೋಗ್ತೀರಾ, ದುಡ್ಡುಗಳು ಕೊಡ್ತೀರಾ, ಆಯ್ತು, ಅವ್ರ ಮನೆ ಸಾಂತ್ವನ ಹೇಳ್ತೀರಾ. ಯಾಕ್ರಿ ದಲಿತರು ಇವತ್ತು ನಿಮ್ಮ ಕಣ್ಣು ಕಾಣಿಸ್ತಾ ಅಲ್ವಾ? ಹಾಂ, ಇವತ್ತು ಕಾಂಗ್ರೆಸ್ ಸರ್ಕಾರ ಬರಬೇಕಾದ್ರೆ ಎಲ್ಲ ದಲಿತರ ವೋಟ್ ಬ್ಯಾಂಕ್ ದಲಿತರಿಂದನೇ ಇವತ್ತು ನೀವು ಈ ರಾಜ್ಯ ಸರ್ಕಾರ ಅಂದರೆ ಈ ನಿಮ್ಮ ಗೌರ್ಮೆಂಟ್ ರೂಲ್ ಮಾಡ್ತಾ ಇರೋದು ಆಯಿತಾ. ದಲಿತರನ್ನ ವೋಟ್ ಬ್ಯಾಂಕ್ ಮಾಡಿಕೊಂಡು ವೋಟ್ ಹಾಕ್ಸ್ಕೊಂಡು ಇವತ್ತು ದಲಿತರ ಮನೆಗೆ ನುಗ್ಗಿ ಹಲ್ಲೆ ಮಾಡೋದು ಕೂಡ ವಾಯ್ಸ್ ಮಾಡ್ತಾರೆ ಅಂತ ಹೇಳಿದ್ರೆ ಸೇಮ್ ಸರ್ಕಾರ ನೀವು ನಿಜವಾಗ್ಲೂ ಖಂಡಿತವಾಗ್ಲೂ ಇವತ್ತು ಜನ ಎಲ್ಲ ಕಡೆ ಉಗಿತಾ ಇದ್ದಾರೆ, ಎಲ್ಲ ಕಡೆ ಸರ್ಕಾರ ಬಗ್ಗೆ ಉಗಿತಾ ಇದೆ. ನಿಮ್ಮ ಸರ್ಕಾರ ಗ್ಯಾರಂಟಿ ಬಗ್ಗೆಗಳು ಬೇಡ, ನಿಮ್ಮ ಸರ್ಕಾರ ಕೊಡುವಂಥ ಸುಳ್ಳು ಆಶ್ವಾಸನೆಗಳು ಬೇಡ, ಆಯಿತಾ. ಬರೀ ಸುಳ್ಳು ಆಶ್ವಾಸನೆ ಕೊಟ್ಕೊಂಡೆ ಜನಗಳನ್ನ ಬಲಿಪಶು ಮಾಡಿ ಇವತ್ತು ನೀವು ಸರ್ಕಾರ ನಡೆಸೋಂಥ ಕೆಲಸಗಳು ಮಾಡ್ತಿದ್ದೀರ. ಆ ನಿಟ್ಟಲ್ಲಿ ನಿಮ್ಗೇನಾರು ಒಂದಷ್ಟು ಮಾನ ಮರ್ಯಾದಿದ್ದರೆ ದಯವಿಟ್ಟು ಬಂದು ಆ ಒಂದು ಕುಟುಂಬಕ್ಕೆ ಬಂದು ಸಾಂತ್ವನ ಹೇಳಿ, ಅಲ್ಲಿ ದಯವಿಟ್ಟು ಆ ಮನೆಗೆ ಬನ್ನಿ. ಯಾವ ಥರ ಮನೆ ನುಗ್ಗಿ ಕೊಚ್ಚಿ ಕೊಲೆ ಮಾಡಿದ್ರು ಬಂದು ಇನ್ವೆಸ್ಟಿಗೇಷನ್ ಮಾಡಿ ಸ್ಥಳಕ್ಕೆ ಬನ್ನಿರಿ. ಎಲ್ಲೆಲ್ಲ ಹೋಗ್ತಿರಲ್ರಿ. ಹಾಂ, ಥೂ, ನಮಗಂತೂ ನೋಡ್ತಿದ್ರೆ ತುಂಬ ನಮಗೆ ಒಂಥರ ಬೇಜಾರಾಯ್ತದೆ ಆಯಿತಾ. ಆ ಒಂದು ಹೆಣ್ಮಗಳನ್ನ ಕೊಚ್ಚಾಕಿ ದಲಿತ ಕುಟುಂಬಕ್ಕೆ ಇವತ್ತರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ನಿಜವಾಗ್ಲು ಅವರು ಬದುಕಿದಲ್ಲೇ ಪಾಪ ಕಣ್ಣೀರು ಹಾಕೋರು. ಇಂಥ ಏನು ನಾನು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಸಂವಿಧಾನದಲ್ಲಿ ಎಲ್ಲರೂ ಸಮಾನವಾಗಿ ಬದುಕಬೇಕಂತ ಹೇಳ್ಬಿಟ್ಟು ನಾನು ಸಾಕಷ್ಟು ಈ ದೇಶಕ್ಕೆ ಸಂವಿಧಾನ ಬರೆದ್ರೆ, ಆದರೆ ಇವತ್ತು ಅದನ್ನು ಬಳಸ್ಕೊಂಡಂಥ ಕೆಲವು ರಾಜಕಾರಣಿಗಳು ನನ್ನ ಜನನ ಬಲಿಪಶು ಮಾಡಿದ್ದಾರೆ ಅಂತೇಳಿ ಪಾಪ ಅಂಬೇಡ್ಕರ್ ಸಾಹೇಬ್ರು ಕಣ್ಣೀರು ಹಾಕಿದ್ರು ಆಯಿತಾ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹುಶಃ ಬದುಕಿದರೆ ಇಂಥ ಘಟನೆಗಳು ಆಗ್ತಿರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಆಯಿತಾ. ಇವತ್ತು ರಾಜಕಾರಣ, ಇವತ್ತು ನಾವೆಲ್ಲ ಸಂವಿಧಾನ ಉಳಿಗಾಗಿದ್ದೀವಿ, ದಲಿತರ ರಕ್ಷಣೆಗಾಗಿದ್ದೀವಿ, ಸಮಾಜ ಕಟ್ಟಿದ್ದೀವಿ, ಸಮಾಜನೆಲ್ಲ ಒಂದು ರೀತಿಲಿ ಒಳ್ಳೆ ಕಡೆ ತಗೊಂಡೋಗ್ತೀನಂತ ಸುಳ್ಳು ಸ್ಟೇಟ್ಮೆಂಟ್ಗಳನ್ನ ಕೊಟ್ಕೊಂಡು ಇವತ್ತು ಜನಗಳನ್ನ ಬಲಿಪಶು ಮಾಡೋಂಥ ಕೆಲಸ ಮಾಡ್ತಿದ್ದೀರಾ. ಆ ನಿಟ್ಟಲ್ಲಿ ನಾನು ಕೇಳೋದು, ದಯವಿಟ್ಟು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಂಬೇಡ್ಕರ್ ಸೇನೆಯ ರಾಜ್ಯ ಮುಖಂಡರು ಅತಿ ಶೀಘ್ರ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟಕ್ಕೆ ನಾವು ಕರೆ ಕೊಡ್ತೀವಿ. ಈ ಒಂದು ಹೋರಾಟ ಮಾಡೋಣ, ಆ ಕುಟುಂಬಕ್ಕೆ ಸಾಂತ್ವನ. ನಾನು ಆದಷ್ಟು ಬೇಗ ಧಾರವಾಡಕ್ಕೆ ಹೋಗೋಂಥ ಒಂದು ಕೆಲಸ ಮಾಡ್ತೀನಿ ಬಂಧುಗಳೇ. ಆ ನಿಟ್ಟಲ್ಲಿ ಆ ಕುಟುಂಬಕ್ಕೆ ಒಂದು ಸಾಂತ್ವನ ರಕ್ಷಣೆ ಕೊಡುವಂಥ ಕೆಲಸ ನಾವೆಲ್ಲ ಅಂಬೇಡ್ಕರ್ ಸೇನೆ ರಾಜ್ಯ ಮುಖಂಡರು ಮಾಡೋಣ ಅಂತ ಹೇಳಿಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಒಂದು ಘಟನೆ ಬಗ್ಗೆ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷಗಳು ವಾಯ್ಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಜೈ ಭೀಮ್, ಜೈ ಅಂಬೇಡ್ಕರ್.